ಶುಭೋದಯ. ಮುಂಜಾನೆಯ ಧನಾತ್ಮಕ ದೃಢೀಕರಣ ಅಭ್ಯಾಸಕ್ಕೆ ಸ್ವಾಗತ. ಆರಾಮದಾಯಕವಾದ ಭಂಗಿಯಲ್ಲಿ ಕುಳಿತುಕೊಳ್ಳಿ. ನಿಧಾನವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿ. ನಿಮ್ಮ ಇಡೀ ದೇಹವೀಗ ಆಳವಾದ ವಿಶ್ರಾಂತಿ ಸ್ಥಿತಿಯಲ್ಲಿರುವ ಹಾಗೆ ಕಲ್ಪಿಸಿಕೊಳ್ಳಿ. ನಿಮ್ಮ ದಿನವನ್ನು ಅದ್ಭುತವಾಗಿಸಲು ನನ್ನೊಂದಿಗೆ ಈ ಶಕ್ತಿಯುತ ದೃಢೀಕರಣಗಳನ್ನು ಪುನರಾವರ್ತಿಸಿ. ಮತ್ತೊಂದು ಹೊಸ ದಿನದ ಅವಕಾಶಕ್ಕಾಗಿ ಭಗವಂತನಿಗೆ ನಾನು ಕೃತಜ್ಞನಾಗಿದ್ದೇನೆ. ನನ್ನ ಈ ಸುಂದರವಾದ ಜೀವನಕ್ಕೆ, ಪ್ರಕೃತಿಗೆ ನಾನು ಕೃತಜ್ಞನಾಗಿದ್ದೇನೆ. ಈ ದಿನ ನನ್ನದು. ನಾನು ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ದೇನೆ. ನನ್ನ ಬಗ್ಗೆ ನನಗೆ ವಿಶ್ವಾಸವಿದೆ. ನನ್ನ ಸಾಮರ್ಥ್ಯದ ಬಗ್ಗೆ ನನಗೆ ನಂಬಿಕೆ ಇದೆ. ನಾನು ಪ್ರಬಲ ಮತ್ತು ಶಕ್ತಿಯುತ ವ್ಯಕ್ತಿ. ನಾನು ಪ್ರತಿಭಾನ್ವಿತ ಪ್ರಭಾವಿ ವ್ಯಕ್ತಿ. ನಾನು ಯಶಸ್ಸಿಗೆ ಅರ್ಹ. ನಾನು ಸುಂದರವಾಗಿದ್ದೇನೆ. ನನ್ನ ಜೀವನದಲ್ಲಿ ಪಡೆದ ಎಲ್ಲ ಉಡುಗೊರೆಗಳಿಗೂ ಕೃತಜ್ಞನಾಗಿದ್ದೇನೆ. ನಾನು ಆರೋಗ್ಯವಾಗಿದ್ದೇನೆ. ನಾನು ಯಾವಾಗಲೂ ಶಾಂತಿಯುತವಾಗಿರುತ್ತೇನೆ. ನನ್ನ ಜೀವನದಲ್ಲಿ ಸಾಮರಸ್ಯವಿದೆ. ದೈವಿಕ ಮಾರ್ಗದರ್ಶನವು ನನ್ನ ಮಾರ್ಗವನ್ನು ಬೆಳಗಿಸುತ್ತಿದೆ. ನಾನು ನಿರಾಳವಾಗಿದ್ದೇನೆ. ಹೆಚ್ಚು ಪ್ರೀತಿ ತೋರಿಸಲು ಈ ದಿನವು ನನಗೊಂದು ಅವಕಾಶವಾಗಿದೆ. ನನ್ನ ಬೆಳವಣಿಗೆಗೆ ಈ ದಿನ ಒಂದು ಉತ್ತಮ ಅವಕಾಶವಾಗಿದೆ. ಎಲ್ಲವೂ ನನ್ನ ಅತ್ಯುನ್ನತ ಒಳಿತಿಗಾಗಿ ನಡೆಯುತ್ತಿದೆ.
ಎಲ್ಲವೂ ನನ್ನ ಪರವಾಗಿ ಕೆಲಸ ಮಾಡುತ್ತಿದೆ. ದಿನೇ ದಿನೇ ಪ್ರತಿಯೊಂದರಲ್ಲೂ ನಾನು ಉತ್ತಮವಾಗುತ್ತಿದ್ದೇನೆ. ನಾನು ಯಶಸ್ವಿಯಾಗಲು ಬೇಕಾದ ಎಲ್ಲವನ್ನೂ ಹೊಂದಿದ್ದೇನೆ. ನಾನು ನನ್ನನ್ನು ಪ್ರೀತಿಸುತ್ತೇನೆ. ನಾನು ಸಂತೋಷವನ್ನು ಯಾವಾಗಲೂ ಆಯ್ಕೆ ಮಾಡುತ್ತೇನೆ. ನಾನು ಯಾವಾಗಲೂ ಪ್ರೀತಿಯನ್ನು ಆರಿಸಿಕೊಳ್ಳುತ್ತೇನೆ. ನಾನೀಗ ಅದ್ಭುತವಾದ ದಿನವನ್ನು ಹೊಂದಲು ಸಿದ್ಧನಿದ್ದೇನೆ. ಈಗ ನಿಧಾನವಾಗಿ ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಸಹಜವಾದ ಉಸಿರಾಟದ ಕಡೆಗೆ ವರ್ಗಾಯಿಸಿ. ಆತ್ಮೀಯರೇ, ನೀವೀಗ ನಿಧಾನವಾಗಿ ಕಣ್ಗಳನ್ನು ತೆರೆದು ಈ ಧ್ಯಾನಕ್ರಿಯೆಯಿಂದ ಹೊರಬನ್ನಿ. ಈ ಇಡೀ ದಿನ ಈ ಪ್ರಬಲ ದೃಢೀಕರಣಗಳ ಶಕ್ತಿಯು ನಿಮ್ಮ ಆಲೋಚನೆ ಮತ್ತು ಕ್ರಿಯೆಗಳ ಮೂಲಕ ಹರಿಯಲಿ ಮತ್ತು ಅದರ ಸಕಾರಾತ್ಮಕತೆಯು ನಿಮಗೆ ಮಾರ್ಗದರ್ಶನ ನೀಡಲಿ. ನಿಮ್ಮ ಈ ದಿನ ಅದ್ಭುತವಾಗಿ ಸಾಗಲಿ. ಧನ್ಯವಾದಗಳು.